ಸರ್, ಹಾಗೆ ಸರ್.
ಆಯ್ತು, ಶಂಕರ್ ಬರೀ ಈ ಕಡೆ.
ಸರ್, ಈ ಕಡೆ ಸರ್, ಹಾಗೆ ಸರ್, ಈ ಕಡೆ ಸರ್.
ಮನೆ ಹತ್ರ ಬನ್ನಿ.
ಹಲೋ ಸರ್, ಈ ಕಡೆ. ಹಾಗೆ ಹಾಗೆ ಇಟ್ಕೊಳ್ಳಿ ಸರ್. ಈ ಕಡೆ ನೋಡಿ ಸರ್, ಹಾಗೆ ಎಲ್ಲರೂ ಒಟ್ಟಿಗೆ.
ಈ ಕಡೆ, ಈ ಕಡೆ. ಸ್ವಲ್ಪ ಹಿಂದೆ ಅಣ್ಣ.
ಓ ನ್ಯಾಚುರಲ್.
ಜ್ಯೋತಿ.
ಸರ್, ಕೈ ತೆಗೀರಿ ಸರ್, ಕೈ ತೆಗೀರಿ ಸರ್, ಕೈ ತೆಗೀರಿ.
ನಮ್ಮ ಚಿತ್ರಗಳು ಈ ಕ್ಯಾಲೆಂಡರ್ನಲ್ಲಿದೆ. ನಮ್ಮ ಶಾಸಕರು ಈ ಇಲ್ಲಿರುವ ಚಿತ್ರಗಳನ್ನ ನೋಡಿ ಬರ್ತಾರೆ.
ಬನ್ನಿ ಇಲ್ಲಿ, ಈ ಕಡೆ ಸೈಡ್ ತಗೊಳ್ಳೋಣ. ಅಲ್ಲಿ ನಿಂತ್ಕೊಂಡ್ರೆ ಎಲ್ಲರೂ ಸಿಗಲ್ವಲ್ಲ. ಬ್ಯಾಗ್ ನಾನು ಸುಮ್ಮನೆ ಅಲ್ಲಿ ಹೋಗ ಆಮೇಲೆ.
ದಿನದರ್ಶಿಕೆಯಲ್ಲಿ ಚಿತ್ರಗಳನ್ನು
ಸ್ವಲ್ಪ ಹಿಂದೆ ನಡ್ರಿ ಅಣ್ಣ, ಭೀಮಣ್ಣ, ಸ್ವಲ್ಪ ಹಿಂದೆ ನಡ್ರಿ.
ನಮ್ಮ ದಿನದರ್ಶಿಕೆಯಲ್ಲಿ.
ಅಣ್ಣ, ಮಹೇಶಮ್ಮಣ್ಣ ಹಿಂದೆ, ಮಹೇಶಮ್ಮಣ್ಣ.
ಹಾಂ, ಸರ್ ನಡ್ರಿ ಸರ್, ಹಿಂದೆ ನಡ್ರಿ ಸರ್, ಹಿಂದೆ ನಡ್ರಿ, ಹಿಂದೆ ನಡ್ರಿ, ಹಿಂದೆ ಹಿಂದೆ ಸ್ವಲ್ಪ ಕ್ಲೋಸ್ ಆಗಿ.
ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಬಹಳಷ್ಟು ವರ್ಷದಿಂದ ನಮ್ಮ ಛಾಯಾಗ್ರಾಹಕರು ಹುಡುಗರುಗಳೆಲ್ಲ ನಮ್ದೊಂದು ಸ್ಮೈಲಿಂಗ್ ಫೋಟೋ ಬೇಕು ಅಂತ ಕಾಯ್ತಿರ್ತೀರಿ. ಅದು ಭಾಳ ಸಿಗೋದು ಕಷ್ಟ. ಐದು ವರ್ಷಕ್ಕೆ ಒಂದು ಎರಡು ಮೂರು ಸಿಕ್ಕಿರ್ಬೋದು ಅಷ್ಟೇನೆ. ನಮ್ಮ ನಗಾಡೋದು ಭಾಳ ಕಡಿಮೆ. ಧ್ರುವಣ್ಣ ಸಾಹೇಬ್ರು ನಂಗೆ ಯಾವಾಗಲೂ ಹೇಳ್ತೀನಿ, ಸ್ವಲ್ಪ ನಗಾಡಪ್ಪ ನಗಾಡಪ್ಪ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ. ಯಾಕಂದ್ರೆ ಯಾಕಂದ್ರೆ ಒತ್ತಡಗಳು ಜಾಸ್ತಿ ಇರೋ ಕಾರಣದಿಂದ ನಿಮ್ಮ ಹತ್ರ ಬಂದಾಗಲೇ ನಾವು ಇಷ್ಟೊಂದು ಭಾಳ ಲವಲವಿಕೆಯಿಂದ ಮಾತಾಡೋಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಾನು ಹಿಂದೆ ಮಾತು ಕೊಟ್ಟಿದ್ದೆ, ನಿಮ್ಮ ಸಂಘಕ್ಕೆ ಜಾಗವನ್ನ ಕೊಡ್ತೀನಿ ಅಂತ. ಈಗ ಆಲ್ರೆಡಿ ನಿನ್ನೆ ಮೊನ್ನೆ ತಾವು ಜಾಗವನ್ನ ನೋಡಿರ್ಬೋದು. ಆ, ತಾರ್ಕಾ ವಿದ್ಯಾಸಂಸ್ಥೆ ಹತ್ರ ಜಾಗ ನಾವು ನೋಡಿದೀವಿ. ಅಲ್ಲಿ ಡಾಕ್ಯುಮೆಂಟೇಶನ್ ಕರೆಕ್ಟಾಗಿ ಐತೆ. ಮೇ ಬಿ ಸ್ವಲ್ಪ ಏನೋ ಗೊಂದಲ ಇದ್ರೆ ಖಂಡಿತವಾಗ್ಲೂ ಅದನ್ನ ಸರಿಪಡಿಸಿ ಇನ್ನೂ ಎರಡು ಕಡೆ ಜಾಗವನ್ನ ತೋರ್ಸಕ್ಕೆ ನಾನೀಗ ಆಲ್ರೆಡಿ ಹೇಳಿದ್ದೀನಿ. ಒಂದು ಕನಕ್ ಭವನ್ದ ಹತ್ರ, ಇನ್ನೊಂದು ಶಾದಿ ಮಹಲ್ ಹತ್ರ. ನಿಮ್ಗೆ ಕನಕ್ ಭವನ್ ಹತ್ರ ಏನಾದ್ರು ಅದು ಅನುಕೂಲ ಆಗ್ತಾ ಇದ್ರೆ ಅಂದ್ರೆ ನಾನು ಹಿಂದೆ ಮಾತು ಕೊಟ್ಟಿದ್ದೆ, ಅದು ಟ್ರೈನಿಂಗ್ ಸೆಂಟರ್ನು ಕೂಡ ಮಾಡ್ಬೇಕು ಅನ್ನೋ ಮಾತನ್ನು ಕೂಡ ನಾನು ಕೊಟ್ಟಿದ್ದೆ. ಈ ತರ ಗಾರ್ಡನ್ ಮಾಡಿ ಅಲ್ಲಿ ಫೋಟೋಗ್ರಾಫಿ ನೂತನವಾಗಿ ಬರ್ತಕ್ಕಂಥ ಟ್ರೈನಿಂಗ್ ಮಾಡಕ್ಕೆ, ಎತ್ತಿನ ಗಾಡಿಗಳನ್ನ ಹಳೇದು ಏನಿದೆ ಸೈಕಲ್ ಇರ್ಬೋದು, ಎತ್ತಿನ ಗಾಡಿಗಳು ಇರ್ಬೋದು, ಅದನ್ನ ನೀಟಾಗಿ ತೆಗಿಯತಕ್ಕಂಥ ವ್ಯವಸ್ಥೆ. ಸುಮಾರು ನಾನೊಂದು ಏನ್ ಹತ್ತು ಹತ್ತು ಗುಂಟೆ ಒಳಗಡೆ ಜಾಗವನ್ನ ನೋಡಕ್ಕೆ ನಾನು ವ್ಯವಸ್ಥೆನ ಮಾಡಿದೀನಿ. ಒಂದು ಶಾದಿ ಮಾಲ್ ಹತ್ರನೂ ಕೂಡ ನಾಳೆ ಮತ್ತೊಮ್ಮೆ ನೋಡಿ, ಇನ್ನೊಂದು ಕನಕ್ ಭವನದ ಹತ್ರ ಫೈನಲ್ ಮಾಡ್ಬಿಡಿ. ಮೂರು ಜಾಗದಲ್ಲಿ ತಾರ್ಕಾದ ಹತ್ರ, ಶಾದಿ ಮಾಲ್ ಹತ್ರ, ಕನಕ್ ಭವನ್, ಯಾವ್ದು ಫೈನಲ್ ಮಾಡ್ತೀರಿ ಅದಕ್ಕೆ ಡಾಕ್ಯುಮೆಂಟೇಶನ್ ಮಾಡಿ ಹ್ಯಾಂಡ್ ಓವರ್ ಮಾಡಿ ಅನುದಾನವನ್ನು ಕೂಡಲೇ ತಕ್ಷಣ ಅದು ಆ ರಿಜಿಸ್ಟ್ರೇಷನ್ ಆದ ತಕ್ಷಣ ಅನುದಾನವನ್ನು ಖಂಡಿತವಾಗ್ಲೂ ಅದಕ್ಕೆ ನೂರಕ್ಕೆ ನೂರು ನಾನು ಏನ್ ಮಾತು ಕೊಟ್ಟಿದ್ದು ಇಪ್ಪತ್ತೈದು ಲಕ್ಷ ರೂಪಾಯಿ ಇಪ್ಪತ್ತೈದು ಲಕ್ಷ ರೂಪಾಯಿ ಛಾಯಾಗ್ರಾಹಕರ ಸಂಘ.
ಹಾಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಎಚ್ ಡಿ ಕೋಟೆ ತಾಲೂಕು ಏನಿದೆ, ಇದು ಈಗ ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾಗಿ ನಮ್ಮ ಕಬಿನಿ ಬ್ಯಾಕ್ ವಾಟರ್ಸ್ ಆಗಲಿ, ನಮ್ಮ ಅರಣ್ಯ ಪ್ರದೇಶಗಳಾಗಲಿ, ಇವೆಲ್ಲವೂ ಕೂಡ ಇಡೀ ರಾಜ್ಯ ಹಾಗೆ ದೇಶವನ್ನ, ದೇಶದ ಗಮನವನ್ನ ಈಗಾಗಲೇ ಸೆಳೆದಿರೋಂಥದ್ದು. ಆದ್ರಿಂದ ತಾವು ಏನು ಎಲ್ಲ ಫೋಟೋಗ್ರಾಫರ್ಸ್, ವಿಡಿಯೋಗ್ರಾಫರ್ಸ್, ನಮ್ಮ ಆ, ಕೋಟೆ ತಾಲೂಕಿನ ಎಲ್ಲ ನಮ್ಮ ಫೋಟೋಗ್ರಾಫರ್ಸ್ ಆಗಲಿ, ವಿಡಿಯೋಗ್ರಾಫರ್ಸ್, ತಾವೆಲ್ಲರೂ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿ ಈ ಪ್ರವಾಸೋದ್ಯಮ ತಾಣಗಳನ್ನ ತಾವು ತಮ್ಮ ಕ್ಯಾಮ್ರಾ ಲೆನ್ಸ್ ಮುಖಾಂತರ ಸೆರೆ ಹಿಡಿದು ಒಂದು ಉತ್ತಮವಾದಂತಹ ಈ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿ ಇದರಲ್ಲಿ ಶೋಕೇಸ್ ಮಾಡಿರುವಂಥದ್ದು ತುಂಬಾ ಹೆಮ್ಮೆಯ ವಿಚಾರ. ಯಾಕಂದ್ರೆ ವೇದಿಕೆನ ಸೃಷ್ಟಿ ಮಾಡಿ ಅದನ್ನ ನಾವು ಡಿಸ್ಪ್ಲೇ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಆಗ್ತದೆ. ಇದು ಇಲ್ಲಿಗೆ ನಿಲ್ಲ ಅಂತ ಕೆಲಸ ಆಗಬಾರ್ದು. ತಾವೆಲ್ಲರೂ ತಮ್ಮ ಸಂಘದ ವತಿಯಿಂದ ಆಗಲೇ ಹೇಳಿದಂತೆ ಪ್ರವಾಸಿ ತಾಣಗಳು ತುಂಬ ಇದ್ದಾವೆ, ಅದರ ಫೋಟೋಸ್ ಆಗಲಿ, ವಿಡಿಯೋಸ್ ಆಗಲಿ, ಇದನ್ನ ತಾವೆಲ್ಲರೂ ಕೂಡ ಒಂದು ವೇದಿಕೆಯಲ್ಲಿ ಶೋಕೇಸನ್ನು ಮಾಡಬೇಕು. ಒಂದು ಎಕ್ಸಿಬಿಷನ್, ಫೋಟೋ ಎಕ್ಸಿಬಿಷನ್ ಆಗಲಿ, ಆರ್ಟ್ ಎಕ್ಸಿಬಿಷನ್ ಆಗಲಿ, ತಾವೆಲ್ಲರೂ ಕೂಡ ಮಾಡಿದ್ರೆ ಇನ್ನೂ ಒಳ್ಳೆ.
ಕಾರ್ಯಕ್ರಮವನ್ನ ನಾವು ವಿಜೃಂಭಣೆ ಮತ್ತು ಅದ್ದೂರಿಯಿಂದ ನಡೆಸ್ತಾ ಬಂದಿದ್ವಿ. ಅದರಲ್ಲಿ ಬಹುಶಃ ಸೈನಿಕರನ್ನ, ರೈತರನ್ನ ಮತ್ತೆ ನಮ್ಮ ತಾಲೂಕಿನಲ್ಲಿ ವಿವಿಧ ಕ್ಷೇತ್ರ.